ನಮ್ಮ ಮಧ್ಯದಲ್ಲಿ ನಮ್ಮ ಚಿನ್ನು ಬ್ರದರ್ ಅವರು ಇದ್ದಾರೆ.
ಕಟ್ ಮಾಡಿದ್ರಿ.
ಅಯ್ಯೋ, Praise Lord, praise Lord.
Praise the Lord. ದೇವರಿಗೆ ಮಹಿಮೆಯುಂಟಾಗಲಿ. ನಮ್ಮ ಕೆಸಿಎಸ್ ತಂಡದ ಮೂಲಕವಾಗಿ, ಅಧ್ಯಕ್ಷರಾದಂತಹ ಸ್ಯಾನಿ ಪಿಂಟಯ್ಯನವರ ಮೂಲಕವಾಗಿ ನಾವು ನಿಮಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ಹದಿನೈದು ನಿಮಿಷಗಳ ಕಾಲ ಆರಾಧನೆಯಲ್ಲಿ ನೀವು ದೇವರನ್ನ ಘನಪಡಿಸಿ ನಮ್ಮನ್ನು ಬಲಪಡಿಸಬೇಕೆಂದು ನಾವು ಈ ಸಮಯವನ್ನ ನಿಮಗೆ ಈಗ ಒಪ್ಪಿಸಿಕೊಡ್ತಾ ಇದ್ದೇವೆ. Over to you, brother.
Thank you. K C S team ಅಧ್ಯಕ್ಷರಾದ ಸ್ಟಾನಿ ಪಿಂಟೋ ಅವ್ರ ಮೂಲಕವೂ ಮತ್ತು ಕೂಡಿ ಬಂದಂಥ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯ ಮಧ್ಯದಲ್ಲಿ ನಾನು ಹಾಡಾಡುವುದಕ್ಕೆ ಇಷ್ಟಪಡ್ತೇನೆ. ಈ ಸಮಯ ಮಾಡಿಕೊಟ್ಟಂಥ ದೇವರಿಗೆ ಸ್ತೋತ್ರಗಳಾಗಲಿ. ಒಂದೇ ಒಂದು ಸೆಕೆಂಡ್ ಕಟ್ ಮಾಡಿ ಜಾಯ್ನ್ ಆಯ್ತೀನಿ.
ಅದು ಸೆಟ್ಟಿಂಗ್ಸ್ ಎಲ್ಲ ಹಂಗೆ ಇರ್ತದೆ ಬ್ಯಾಕ್ಗ್ರೌಂಡಲ್ಲಿ.
ಇರೋ ಒಂದು ನಿಮಿಷ.
ಇಡೀ ಅದು ಸೆಟ್ಟಿಂಗ್ಸ್ ಹಂಗೆ ಇರುತ್ತೆ. ನೀನು ಯಾವಾಗ ನೀವು ಯಾವ ಅಕೌಂಟ್ಗೆ ಹೋದ್ರಿ?
ಇರೋ ಸ್ವಲ್ಪ ಸ್ವಲ್ಪ ಇರೋ.
ನಿಮ್ಮೊಂದಿಗೆ ಸ್ತುತಿಯಲ್ಲಿ ಮಹಿಮೆ ರಾಜ, ನಿನ್ನ ಚಿತ್ತ ಆಗಲಿ.
ಓಕೆ, ಕ್ಷಮಿಸ್ಬೋದು. ಓಕೆ,
ಆಮೇನ್.
ಸ್ತೋತ್ರ. ನನ್ನ ಜೀವ ಕಾಲವೆಲ್ಲ ನಿನ್ನನ್ನೇ ಆರಾಧಿಸುವೆ, ಬದುಕಿರುವ
ಬದುಕಿರುವ ಕಾಲವೆಲ್ಲ
ನಿನ್ನನ್ನೇ
ಹಾಡುವೆನು,
ನನ್ನ ಜೀವ ಕಾಲವೆಲ್ಲ ನಿಮ್ಮನ್ನೇ
ನಿಮ್ಮನ್ನೇ ಆರಾಧಿಸುವೆ. ಬದುಕಿರುವ ಕಾಲವೆಲ್ಲ
ನಿಮ್ಮನ್ನೇ
ಹಾಡುವೆನು.
ಆರಾಧನೆ
ಆರಾಧನೆ ನಿಮಗೆ,
ಆರಾಧನೆ
ಆರಾಧನೆ ನಿಮಗೆ. ತಂದೆ ಮಗ ಪವಿತ್ರಾತ್ಮನೇ, ನಾ ಮಾಡುವೆ ಆರಾಧನೆ.
ತಂದೆ ಮಗ
ತಂದೆ ಮಗ ಪವಿತ್ರಾತ್ಮನೇ, ನಾ ಮಾಡುವೆ ಆರಾಧನೆ.
ಯೆಹೋವ ಈರೇ, ಯೆಹೋವ ಈರೇ, ಕೊರತೆ
ಕೊರತೆಯನ್ನು ನೀಗಿಸಿ ನೀಗಿಸುತ್ತಾನೆ.
ನೀಗಿಸುತ್ತಾನೆ.
ಯೆಹೋವ ಈರೇ, ಯೆಹೋವ ಈರೇ, ಕೊರತೆಯನ್ನು ನೀಗಿಸಿ ನಡೆಸುವಾತನೇ.
ಆರಾಧನೆ ನಿಮಗೆ, ಆರಾಧನೆ ನಿಮಗೆ. ತಂದೆ ಮಗ ಪವಿತ್ರಾತ್ಮನೇ, ನಾ ಮಾಡುವೆ ಆರಾಧನೆ. ತಂದೆ ಮಗ ಪವಿತ್ರಾತ್ಮನೇ, ನಾ ಮಾಡುವೆ ಆರಾಧನೆ. ಯೆಹೋವ ನಿಸ್ಸಿಯೇ, ಯೆಹೋವ ನಿಸ್ಸಿಯೇ, ಜಯದ ಮೇಲೆ ಜಯವನ್ನು ನೀಡುವಾತನೇ. ಯೆಹೋವ ನಿಸ್ಸಿಯೇ, ಯೆಹೋವ ನಿಸ್ಸಿಯೇ, ಜಯದ ಮೇಲೆ ಜಯವನ್ನು ನೀಡುವಾತನೇ. ಆರಾಧನೆ ನಿಮಗೆ, ಆರಾಧನೆ ನಿಮಗೆ. ತಂದೆ ಮಗ ಪವಿತ್ರಾತ್ಮನೇ, ನಾ ಮಾಡುವೆ ಆರಾಧನೆ.
ತಂದೆ
ತಂದೆ ಮಗ ಪವಿತ್ರಾತ್ಮನೇ, ನಾ ಮಾಡುವೆ ಆರಾಧನೆ. ಯೆಹೋವ ರಾಫಾ, ಯೆಹೋವ ರಾಫಾ, ಆರೋಗ್ಯದಾಯಕನೇ ನೀನೇ ಅಲ್ಲವೇ. ಯೆಹೋವ ರಾಫಾ, ಯೆಹೋವ ರಾಫಾ, ಆರೋಗ್ಯದಾಯಕನು ನೀನೇ ಅಲ್ಲವೇ. ಆರಾಧನೆ ನಿಮಗೆ, ಆರಾಧನೆ ನಿಮಗೆ.
ತಂದೆ ಮಗ
ಪವಿತ್ರಾತ್ಮನೇ, ನಾ ಮಾಡುವೆ ಆರಾಧನೆ.
ತಂದೆ
ಮಗ ಪವಿತ್ರಾತ್ಮನೇ, ನಾ ಮಾಡುವೆ ಆರಾಧನೆ.
ನನ್ನ ಜೀವ ಕಾಲವೆಲ್ಲ
ನಿಮ್ಮನ್ನೇ ಆರಾಧಿಸುವೆ, ಬದುಕಿರುವ ಕಾಲವೆಲ್ಲ ನಿಮ್ಮನ್ನೇ ಹಾಡುವೆನು.
ಜೀವಮಾನವೆಲ್ಲ ನಿಮ್ಮನ್ನೇ ಆರಾಧಿಸುವೆ,
ಬದುಕಿರುವ ಕಾಲವೆಲ್ಲ ನಿಮ್ಮನ್ನೇ ಹಾಡುವೆನು,
ನಿಮ್ಮನ್ನೇ ಹಾಡುವೆನು, ನಿಮ್ಮನ್ನೇ ಹರಸುವೆನು. ದೇವ್ರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಮತ್ತೊಂದು ತೆಲುಗು ಹಾಡನ್ನು ಹಾಡಿ ದೇವ್ರ ನಾಮವನ್ನು ಘನಪಡಿಸೋಣ. ನಾವು ಹೇಳಬೇಕಂದ್ರೆ ಹಿಂದಿ ಭಾಷಾಂತರ ಜನಾಂಗದವರು, ಆದರೆ ಕನ್ನಡ ಭಾಷೆಯನ್ನು ದೇವರು ಕಲಿಯೋದಕ್ಕೆ ಸಹಾಯ ಮಾಡಿದ್ರು. ಅದು ಮಾತ್ರವಲ್ಲದೆ ತೆಲುಗು ಭಾಷೆಯಲ್ಲಿ ಒಂದು ಹಾಡನ್ನು ಹಾಡುವಂತೆ ದೇವರು ಕೃಪೆ ಮಾಡಿದ್ದಾರೆ. ಆ ಹಾಡನ್ನು ಹಾಡಿ ದೇವರು ನಮ್ಮನ್ನು ಘನಪಡಿಸೋಣ.
కన్నీళ్లతో నేను కృంగిపోగా, గుండె కోతే నాకు మిగిలిపోగా. కన్నీళ్లతో నేను కృంగిపోగా, గుండె కోతే నాకు మిగిలిపోగా. కన్న తండ్రి నీవైనా ఓ దేవా, కన్నీరు తుడచినావు ప్రభువా. కన్న తండ్రి నీవైనావు దేవా, కన్నీరు తుడచినావు ప్రభువా. కన్నీళ్లతో నేను కృంగిపోగా, గుండె కోతే నాకు మిగిలిపోగా. కన్నీళ్లతో నేను కృంగిపోగా, గుండె కోతే నాకు మిగిలిపోగా. నా తండ్రి పాప జీవితాన్ని సిలువలలో మోసి, నూతన జీవితమిచ్చి నీ సాక్షిగా నిలిపితివి.
నా
నా పాప జీవితాన్ని సిలువలలో మోసి, నూతన జీవితమిచ్చి నీ సాక్షిగా నిలిపితివి. అనుక్షణం నీతోనే హర్షిస్తా, విలువైన ప్రేమను నే చాటిస్తా. అనుక్షణం నీతోనే హర్షిస్తా, విలువైన ప్రేమను నే చాటిస్తా. కన్నీళ్లతో నేను కృంగిపోగా, గుండె కోతే నాకు మిగిలిపోదా. కన్నీళ్లతో నేను కృంగిపోగా, గుండె కోతే నాకు మిగిలిపోదా.
యౌవన కాలమందు నీ కాడి మోయుట నరునికి దీవెన ఇచ్చి నే సాగెదనయ్యా. యౌవన కాలమందు నీ కాడి మోయుట నరునికి మేరన ఇచ్చి నే సాగెదనయ్యా. నా యౌవనం నీకో సమర్పిస్తా, సిలువైన సాక్షిగానే జీవిస్తా. నా యౌవనం నీకో సమర్పిస్తా, సిలువైన సాక్షిగానే జీవిస్తా. నీ తోడై నిలిచి నీవు నడుపుమయ్యా, నీలోనే అంతం వరకు నిలుపుమయ్యా. నీ తోడై నిలిచి నీవు నడుపుమయ్యా, నీతోనే అంతం వరకు నిలుపుమయ్యా. కన్న తండ్రి నీవైనావు దేవా, కన్నీరు తుడచినావు ప్రభువా. కన్న తండ్రి నీవైనావు దేవా, కన్నీరు తుడచినావు ప్రభువా. కన్నీళ్ళతో నేను కృంగిపోగా, గుండె కోతే నాకు మిగిలిపోగా. కన్నీళ్ళతో నేను కృంగిపోగా, గుండె కోతే నాకు మిగిలిపోగా. కన్న తండ్రి నీవైనావు దేవా, కన్నీరు తుడచినావు ప్రభువా. కన్న తండ్రి నీవైనావు దేవా, కన్నీరు తుడచినావు ప్రభువా.
ಹೌದು, ಪಾಪದ ಜೀವಿತದಲ್ಲಿ ಇದ್ದಂಥ ನಮ್ಮ ಕಣ್ಣೀರನ್ನು ನೋಡಿ ಯಾರಿಂದಲೂ ಬಿಡಿಸಲು ಅಸಾಧ್ಯವಾದಂಥ ಆ ಪಾಪ ಎಂಬುವಂಥ ಭಯಂಕರವಾದಂಥ ರೋಗದಿಂದ ನಮ್ಮನ್ನು ಬಿಡಿಸಿದಂಥದ್ದು ಅದು ನಿಜವಾಗಲೂ ಯೇಸು ಕ್ರಿಸ್ತನ ಪ್ರೀತಿಯಾಗಿದೆ. ಅನೇಕ ಸಂಬಂಧಿಕರು ನಮ್ಮ ಜೀವಿತದಲ್ಲಿ ಹೇಳಿರ್ಬೋದು, ನಿನ್ನ ಜೀವನ ಪೂರ್ತಿ ನೀನು ಸತ್ರು ನೀನು ಬದಲಾಗಲ್ಲ ಅಂತ ಹೇಳುವಂಥ ಸ್ಥಿತಿಗತಿಗಳು ನನ್ನ ಜೀವಿತದಲ್ಲೂ ನಿಮ್ಮ ಜೀವಿತದಲ್ಲೂ ನಡೆದಿರ್ಬೋದು. ಆದರೆ ಬದುಕಿರುವಾಗಲೇ ಯೇಸು ಕ್ರಿಸ್ತನು ತನ್ನ ರಕ್ತದಿಂದ ತೊಳೆದು ನಮ್ಮನ್ನು ನೂತನ ಸೃಷ್ಟಿಯಾಗಿ ಮಾಡುವಂಥದ್ದು ನಿಜವಾಗಲೂ ಅದ್ಭುತವಾದಂಥ ಕಾರ್ಯ. ಯಾರಿಂದಲೂ ಬದಲಾಯಿಸಲಾಗದಂಥ ಜೀವಿತಗಳನ್ನು ಈ ದಿನ ಯೇಸು ಕ್ರಿಸ್ತನು ಬದಲಾಯಿಸಿ ನಮ್ಮನ್ನು ಈ ದಿನ ನಿಲ್ಲಿಸೋದಕ್ಕಾಗಿ ದೇವರಿಗೆ ನಿಜವಾಗಲೂ ಕೃತಜ್ಞತಾ ಸ್ತುತಿಗಳನ್ನು ಸಮರ್ಪಿಸುತ್ತಾ ಒಂದು ಚಿಕ್ಕ ಪಲ್ಲವಿಯನ್ನು ಹಾಡಿಕೊಂಡು ದೇವರ ನಾಮವನ್ನು ಘನಪಡಿಸಿಕೊಳ್ಳೋಣ. ನಿನಗಿಷ್ಟವಾದ
ಬೇಕಾಗಿದೆ ದೇವರಿಗೆ ಯಜ್ಞ ನೈವೇದ್ಯ ಬೇಡಲಿಲ್ಲ ದೇವರು, ಯಜ್ಞ ನೈವೇದ್ಯ ಬೇಡಲಿಲ್ಲ ದೇವರು. ಕರ್ತನ ಮನಸ್ಸು ತಿಳಿದುಕೋ, ವಾಕ್ಯದೊಂದಿಗೆ ನಡೆದುಕೋ, ನಿನಗಿಷ್ಟವಾದದು ಬೇಕಾಗಿದೆ ದೇವರಿಗೆ. ಯಜ್ಞ ನೈವೇದ್ಯ ಬೇಡಲಿಲ್ಲ ದೇವರು, ಯಜ್ಞ ನೈವೇದ್ಯ ಬೇಡಲಿಲ್ಲ ದೇವರು.
ದೇವರು ಪ್ರೀತಿಸಿ,
ದೇವರು ಪ್ರೀತಿಸಿ
ಮಾಡಿದನು ಸೃಷ್ಟಿಯ, ನಿನಗಾಗಿ ಎಲ್ಲವೂ.
ತನ್ನ ಮನದಲ್ಲಿ ಪ್ರೀತಿ ಎಷ್ಟೆಂದು ತೋರಿದ ಪ್ರೀತಿಸಿ, ದೇವರು ಪ್ರೀತಿಸಿ, ದೇವರು ಪ್ರೀತಿಸಿ ಮಾಡಿದನು ಸೃಷ್ಟಿಯ, ನಿನಗಾಗಿ ಎಲ್ಲವೂ. ತನ್ನ ಮನದಲ್ಲಿ ಪ್ರೀತಿ ಎಷ್ಟೆಂದು ತೋರಿದ ಪ್ರೀತಿಸಿ, ದೇವರು ಪ್ರೀತಿಸಿ, ದೇವರು ಪ್ರೀತಿಸಿ.
ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಾನು ದೇವರ ಮಕ್ಕಳಾದಂಥ ನನ್ನ ಮಕ್ಕಳು ಜೊತೆಯಲ್ಲಿ ಸೇರಿ ಈ ದಿನ ಆರಾಧನೆ ಮಾಡುವಂಥ ಸೌಭಾಗ್ಯವನ್ನು ದೇವಾದಿ ದೇವನು ಈ ದಿನ ಕೊಟ್ಟಿದ್ದಕ್ಕಾಗಿ ಆತನಿಗೆ ಕೃತಜ್ಞತಾ ಸ್ತುತಿಗಳನ್ನು ಸಮರ್ಪಿಸುತ್ತಾ ಆ, ನನ್ನ ಆರಾಧನೆಯನ್ನು ಮುಗಿಸ್ತಾ ಇದ್ದೇನೆ. Thank you. ಸಮಯವಾಗಿದೆ.
ಆ.